ತುಮಕೂರು ಹಿರೇಮಠ ತಪೋವನದ ದಿವ್ಯ ನೇತೃತ್ವದಲ್ಲಿ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಶ್ರಾವಣ ಮಹಾಶಿವಯಾತ್ರೆ ತುಮಕೂರು ಸುತ್ತಮುತ್ತಲಿನ ಶಿವ ದೇವಾಲಯಗಳ ದರ್ಶನ ಮತ್ತು ಕ್ಷೇತ್ರ ಪರಿಚಯ ओम दिगयाय नमः ओम देवेंदराय नमः ओम भवाय नमः ओम भवलिंगाय नमः ओम शर्वाय नमः ओम य जयाश्वराय सदाशिवाय श्रीमेवाय नमे अस्त भगवन् विश्वरा महादेवाय त्रिय मटा त्रिपुरा

ದಿನಾಂಕ ಮೂವತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರ ಮುಂಜಾನೆ ಏಳು ಮೂವತ್ತರಿಂದ ಆರಂಭವಾದಂತಹ ಈ ಮಹಾಶಿವಯಾತ್ರೆಯು ರಾತ್ರಿ ಎಂಟು ಮೂವತ್ತಕ್ಕೆ ಸಂಪೂರ್ಣಗೊಂಡಿತು ಈ ಕುರಿತು ಸಂಪೂರ್ಣ ವಿಡಿಯೋ ಸರಣಿ ಇನ್ನು ಮುಂದೆ ನಿಮಗೆ ಲಭ್ಯವಾಗಲಿದ್ದು ಸಂಪೂರ್ಣ ಮಾಹಿತಿ ಹಾಗೂ ಕ್ಷೇತ್ರಗಳ ಪರಿಚಯವನ್ನು ಒಳಗೊಂಡಂತಹ ಸರಣಿ ಮಾಲಿಕೆ ವೀಕ್ಷಿಸಲು ತಪ್ಪದೆ ನಮ್ಮ ತಪೋವನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ ತಿಳಿಯಲು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ